ಇಂದು ಬೆಳಗ್ಗೆ ಹಾಸನಾಂಬ ದೇವಿ ದರ್ಶನಕ್ಕೆ ಜನ ಸಾಗರವೇ ಬಂದಿದೆ ಅಂತ ಹೇಳಿ ಹೇಳ್ಬೋದು. ಇದು ಬೆಳಗಿನ ಜಾವ ನಾಲ್ಕೂವರೆ ಸಂದರ್ಭದಲ್ಲಿ ಜನ ಸಾಗರ, ಯಾವ ಕಡೆ ನೋಡಿದ್ರೂ ತುಂಬ ಜನ ಇದೆ. ಸೊ ಕ್ಯೂ ನೋಡಿ ಎಷ್ಟು ಒಂದು ಕಿಲೋಮೀಟ್ರ್ ಉದ್ದ ಕ್ಯೂ ಇದೆ ಬೆಳಗಿನ ಜಾವ ನಾಲ್ಕೂವರೆಯಲ್ಲಿ. ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಸೊ ಇದು ಬರೋಕ್ಕೆ ಒಂದು ಕಾರಣ ಏನಂದರೆ, ನಿನ್ನೆ ರಶ್ ಕಡಿಮೆ ಇತ್ತು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಬಂದಿದ್ದಾರೋ ಅಥವಾ ಇವತ್ತು ಲಾಸ್ಟ್ ಅಂತೇಳಿ ಬಂದಿದ್ದಾರೋ ಗೊತ್ತಿಲ್ಲ. ಸೊ ತುಂಬ ಜನ ಸಾಗರ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಜನ ಇದೆ. ಒಂದು ಕಿಲೋಮೀಟ್ರ್ ಉದ್ದನೂ ಇದೇ ಥರ ಜನ ಇದೆ. ಆದರೂ ಎಲ್ಲರೂ ಸಮಾಧಾನದಿಂದ ಹೋಗ್ತಾ ಇದ್ದಾರೆ.
ಇದು ಫ್ರೀ ಅಂತಿದ್ದು.
ದೇವಿಯ ದರ್ಶನಕ್ಕೆ ಎಲ್ಲರೂ ಪಾತ್ರರಾಗುತ್ತಿದ್ದಾರೆ.
ಹಾಂ, ಫಸ್ಟ್ ಒನ್.
ನೋಡಿ ಎಷ್ಟು ಜನ ಇದೆ.
ಹಾಂ, ತೌಸಂಡ್ ಆ ಕಡೆ.
ಇದರಲ್ಲಿ ಈ ಕಡೆ ಇರೋದು ದರ್ಶನ, ಆ ಕಡೆ ಮುನ್ನೂರು ರೂಪಾಯಿ ದರ್ಶನ ಇದೆ. ಈ ಕಡೆ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ, ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಫುಲ್ ಉದ್ದ ಲೈನ್ ಇದೆ ಅಂತೇಳಿ. ಇದು ಧರ್ಮ ದರ್ಶನಕ್ಕೆ ಹೋಗ್ತಾ ಇರೋ ಜನಗಳು.
ಫುಲ್ ಲಾಸ್ಟ್ ಹೋಗ್ಬೇಕಂತೆ.
ಇದ್ರ ಪಕ್ಕದಲ್ಲಿದೆ ಇನ್ನೊಂದು ಲೈನು, ಅದು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನ. ಸೊ ಇದು ಇದು ಎಲ್ಲ ಬಿಟ್ಟು ಮತ್ತೆ ಈ ಕಡೆ ದೇವಸ್ಥಾನದಿಂದ ಬಲಗಡೆ ಇದೆ, ಅದು golden ticket, V I P ticket ಒಂದು, ಮತ್ತು ಇನ್ನೊಂದು ತೌಸಂಡ್ ರುಪೀಸ್ ಟಿಕೆಟ್, ಅದು ಬೇರೆ ಇದೆ. ತೌಸಂಡ್ ರುಪೀಸ್ ಟಿಕೆಟ್ ಅದನ್ನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ನೋಡಿರಿ, ಇದು ಎಷ್ಟು ಉದ್ದ ಇದೆ ಲೈನು. ಸೊ ಬೆಳಗಿನ ಜಾವ ಎಷ್ಟು ಮಳೆ ಐತೆ ಅಂದರೆ ಆ ಮಳೆಯಲ್ಲೂ ಮಕ್ಕಳು ಕರ್ಕೊಂಡು ಎಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಅವ್ರು ನಿಂತ್ಕೊಳಕ್ಕೇನು ತೊಂದರೆ ಇಲ್ಲ, ಬಟ್ ರೋಡಲ್ಲೆಲ್ಲ ನಡ್ಕೊಂಬರ್ಬೇಕಾದ್ರೆ ಮಳೆ ಇತ್ತು ಬೆಳಗಿನ ಜಾವ. ಸೊ ಅಂಥದ್ರಲ್ಲಿ ಇಷ್ಟು ಬಂದಿದ್ದಾರೆ ಜನಸಾಗರ ಅಂದರೆ ಸೊ ಎಷ್ಟು ದೈವ ಶಕ್ತಿ ಇದೆ ಅಂಥೇಳಿ. ಹಾಸನಾಂಬೆ ದೈವ ಶಕ್ತಿ ಎಷ್ಟಿದೆ ನೋಡಿ. ಇನ್ನೂ ಒಂದು ಕಿಲೋಮೀಟ್ರಿಗಿಂತ ಇನ್ನೂ ಹೆಚ್ಚೇ ಇದೆ ಅದು. ಮತ್ತು ಅದರಲ್ಲಿ ಒಳಗಡೆ ಎಲ್ಲ ಇದು ಇದೆ ಗೇಟ್. ಇದು ನೋಡಿ ಈ ಕಡೆ ಸಾವಿರ ರೂಪಾಯಿ ಟಿಕೆಟು, ಸಾವಿರ ರೂಪಾಯಿ ಟಿಕೆಟ್ ತಗೊಂಡು ನಾವು ಹೋಗ್ತಾ ಇದ್ದೀವಿ ಒಳಗಡೆ. ಸೊ ಸಾವಿರ ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇರ್ಬೋದು. ಎಷ್ಟು ಖಾಲಿ ಇದೆ ನೋಡಿ ಒಳಗಡೆ ಎಲ್ಲ, ಇಷ್ಟಕ್ಕೊಂದು ಖಾಲಿ ಇದೆ ಒಳಗಡೆ. ಇದು ನೋಡಿ ದೇವಸ್ಥಾನದ ಒಳಗಡೆ ಇರೋದು. ಸೊ ಒಳಗಡೆ ನಾವು ತೌಸಂಡ್ ರುಪೀಸ್ ತಗೊಂಬಂದ್ಮೇಲೆ ಸೊ ನಾಲ್ಕೂವರೆಗೆ ದರ್ಶನ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ನಾಲ್ಕೂವರೆನಕ್ಕೆ ಒಳಗಡೆ ದರ್ಶನಕ್ಕೆ ಬಿಡಲ್ಲ, ನಾಲ್ಕೂವರೆಯಿಂದ ವೆಯ್ಟ್ ಮಾಡಬೇಕು, ಆರು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ನಾವು ಒಬ್ಬರೇ ಅಲ್ಲ, ಎಲ್ಲರೂ ಧರ್ಮ ದರ್ಶನಕ್ಕೆ ಹೋಗೋರು, ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡಿರೋರು, ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡಿರೋರು ಎಲ್ಲರೂ ಆರು ಗಂಟೆ ತನಕ ವೆಯ್ಟ್ ಮಾಡಲೇಬೇಕು. ಆರು ಗಂಟೆ ಮೇಲೇ ದೇವಸ್ಥಾನ ಒಳಗಡೆ ಬಿಡೋದು, ಎಲ್ಲರಿಗೂ ಒಂದೇ, ಆರು ಗಂಟೆ ಮೇಲ್ಗಡೆನೇ ಒಳಗಡೆ ಬಿಡೋದು. ಸೊ ಇದು ಒಳಗಡೆ ಇರೋಂಥ ಎಲ್ಲ ದೃಶ್ಯ. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಳಗಡೆ ಎಲ್ಲ ದರ್ಶನ ಎಲ್ಲನೂ ಮಾಡಿಕೊಂಡು, ಇದು ಹೊರಗಡೆ ಈ ಥರ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಎಲ್ಲರಿಗೂ ಅಲ್ಲಿರೋರು ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿರೋರಿಗೂ ಎಲ್ಲರಿಗೂ, ಪೊಲೀಸ್ನವ್ರಿಗೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಧನ್ಯವಾದಗಳು. ಭಾಳ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಈ ಮಕ್ಕಳು, ಸ್ಕೌಟ್ಸ್ ಗೈಡ್ಸ್ ಮಕ್ಕಳು ಅನ್ಸುತ್ತೆ ಇವರು. ಇವರೆಲ್ಲ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅವರಿಗೆ, ಭಾಳ ಎಲ್ಲ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಾವು ಕೂಡ ಇವತ್ತು ಹಾಸನಾಂಬೆ ದೇವಿಯನ್ನು ದರ್ಶನ ಮಾಡ್ಕೊಂಡು ಬಂದ್ವಿ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ತುಂಬ ಚೆನ್ನಾಗಿ ಆಯಿತು ದರ್ಶನ.
ಕಳಿಸಿ ಸರ್, ಅಲ್ಲಿ ಮುಂದೆ ಕಳಿಸಿ ಸರ್ ಅವ್ರನ್ನ.
ಹೊರಗಡೆ ಈ ಥರ ಎಲ್ಲ ಹೂವಿಂದ್ರಲ್ಲೆಲ್ಲ ಭಾಳ ಚೆನ್ನಾಗಿ ಮಾಡಿದ್ರು. ಇದನ್ನೆಲ್ಲ ನೋಡಿಕೊಂಡು ನಾವು ಬಂದ್ವಿ. ಎಲ್ಲರಿಗೂ ಧನ್ಯವಾದಗಳು.
ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು, ಪ್ರಣವ ಸ್ವರೂಪ ತೇಜೋಮಯವು, ಪುಣ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾ ಚ ಭಕ್ತಿಂ ತತ್ರ ಲಭತೆ ಜಯಂತಂ ದೈವ ಚಿತ್ತಂ ಗೊತ್ತಿಜ್ಜಿ ಶಿವನೇ. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು, ಪ್ರಣವ ಸ್ವರೂಪ ತೇಜೋಮಯವು, ಪುಣ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾ ಚ ಭಕ್ತಿಂ ತತ್ರ ಲಭತೆ ಜಯಂತಂ ದೈವ ಚಿತ್ತಂ ಗೊತ್ತಿಜ್ಜಿ ಶಿವನೇ.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ.
Amith al ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.